ಹಾಯ್, ಹಲೋ, ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ನೀವಿನ್ನು ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾವು ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೀವು ವೀಕ್ಷಿಸಬಹುದು, ಗಮನಿಸಬಹುದು ಅಥವಾ ನೋಡಬಹುದು. ಅಷ್ಟೇ ಅಲ್ಲದೆ ಸಿಬಿಎಸ್ಸಿಗೆ ಸಂಬಂಧಪಟ್ಟಿರುವಂಥ ಏಕೈಕ ಚಾನಲ್ ನಮ್ಮೂರು ಯೂಟ್ಯೂಬ್ ಚಾನಲ್ ಆಗಿರುತ್ತದೆ. ಹಾಗಾಗಿ ನಾನು ಇದನ್ನು ಹೇಳ್ತಾ ಇದ್ದೀನಿ, ತಪ್ಪದೇ ಮರೆಯಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನದಲ್ಲಿ ಸಿಬಿಎಸ್ಇ 2 ಬಾರಿ ಬೋರ್ಡ್ ಪರೀಕ್ಷೆ 2024-25ರ ಶೈಕ್ಷಣಿಕ ವರ್ಷದಿಂದಲೇ ಪ್ರಾರಂಭ. CBSE term 1, term 2 ಎರಡು ಪರೀಕ್ಷೆಗಳು ಇರುತ್ತದೆ. ವಿದ್ಯಾರ್ಥಿಗಳಿಗೆ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳಬಹುದು. ಯಾಕಂತ ಹೇಳಿದರೆ ಇದು ಕೊರೋನಾ ಟೈಮಲ್ಲಿ ಬಂದಿತ್ತು ನಮಗೆ. ಟರ್ಮ್ 1, ಟರ್ಮ್ 2 ಅಂತ ಮಾಡಿದ್ವಿ ನಾವು, ಫಸ್ಟ್ ಟರ್ಮು, ಸೆಕೆಂಡ್ ಟರ್ಮ್. ಅಲ್ಲಿ ಮಗುಗೆ ಕಡ್ಡಾಯವಾಗಿತ್ತು. ಹಾಗಿದ್ರೆ ಇಲ್ಲಿ ಕಡ್ಡಾಯವಾಗಿದೆಯಾ? ಟರ್ಮ್ 1, ಟರ್ಮ್ 2 ಎರಡೂ ಬರೀಬೇಕಾ ಮಗು? ನೋಡೋಣ ಬನ್ನಿ. ಸಿಬಿಎಸ್ಇ 2 ಬಾರಿ ಬೋರ್ಡ್ ಪರೀಕ್ಷೆ, ಒತ್ತಡ ನಿವಾರಣೆಯೇ ಮುಖ್ಯ ಉದ್ದೇಶ. ಮಗುವಿಗೆ ಒತ್ತಡ ಆಗ್ತಾ ಇದೆ ಅಂತ ಪರೀಕ್ಷೆ ಬರೆಯುವುದು ವಿದ್ಯಾರ್ಥಿಗಳ ಆಯ್ಕೆ. ನೋಡಿ, ನಾನು ಅದಕ್ಕೆ ಹೇಳಿದೆ ಟರ್ಮ್ 1, ಟರ್ಮ್ 2 ಅಂತ ಎರಡೂ ಬರಿಬೇಕೇ ಅಂತ ಪ್ರಶ್ನೆ ಮಾಡಿದ್ನಲ್ಲ. ಈಗ ಪರೀಕ್ಷೆ ಬರೆಯುವುದು ವಿದ್ಯಾರ್ಥಿಗಳ ಆಯ್ಕೆ, ವಿದ್ಯಾರ್ಥಿಗೆ ಬಿಟ್ಟಿದ್ದು. ನವದೆಹಲಿ Central Board of Secondary Education CBSE 2024-25ನೇ ಶೈಕ್ಷಣಿಕ ವರ್ಷದಿಂದಲೇ 2 ಬಾರಿ ಬೋರ್ಡ್ ಪರೀಕ್ಷೆ ಪದ್ಧತಿಯನ್ನು ಜಾರಿಗೆ ತಂದಿದೆ. ಸಿಬಿಎಸ್ಇ 10 ಮತ್ತು 12ನೇ ತರಗತಿಯ ವಿದ್ಯಾರ್ಥಿಗಳು ವರ್ಷದಲ್ಲಿ 2 ಬಾರಿ ಪರೀಕ್ಷೆಗಳನ್ನು ಬರೆಯಬೇಕಾಗುತ್ತದೆ. ಆದರೆ ಈ ವ್ಯವಸ್ಥೆ ವಿದ್ಯಾರ್ಥಿಗಳಿಗೆ ಕಡ್ಡಾಯವಾಗಿರುವುದಿಲ್ಲ. ಒಂದೇ ಅವಕಾಶದಲ್ಲಿ ಪರೀಕ್ಷೆ ಬರೆದು ಉತ್ತೀರ್ಣರಾಗುವ ಬಗ್ಗೆ ಭಯ, ಆತಂಕದಲ್ಲಿರುವ ವಿದ್ಯಾರ್ಥಿಗಳ ಮೇಲಿನ ಒತ್ತಡವನ್ನು ಕಡಿಮೆ ಮಾಡುವ ಸಲುವಾಗಿ ಈ ವ್ಯವಸ್ಥೆಯನ್ನು ಜಾರಿಗೆ ತಂದಿರುವ ಉದ್ದೇಶವಾಗಿದೆ. ಅಭ್ಯರ್ಥಿಯು ಮೊದಲ ಅವಧಿಯ ಪರೀಕ್ಷೆಯಲ್ಲಿ ಬಂದ ಅಂಕಗಳಿಗೆ ತೃಪ್ತರಾಗಿದ್ದರೆ ಅವರು ಎರಡನೆಯ ಪರೀಕ್ಷೆಗೆ ಹಾಜರಾಗುವ ಅವಶ್ಯಕತೆ ಇರುವುದಿಲ್ಲ. ಎರಡೂ ಪರೀಕ್ಷೆಗಳನ್ನು ಬರೆಯಬೇಕಾ ಇಲ್ಲವೇ ಒಂದೇ ಸಾಕೆ ಎಂಬುದರ ನಿರ್ಧಾರವನ್ನು ವಿದ್ಯಾರ್ಥಿಗಳಿಗೆ ಬಿಡಲಾಗಿದೆ. ನೋಡಿ, ವಿದ್ಯಾರ್ಥಿಗಳು ಎರಡು ಪರೀಕ್ಷೆಯನ್ನು ಬರೆಯುವ ಅವಶ್ಯಕತೆ ಇರುವುದಿಲ್ಲ.
ವಿದ್ಯಾರ್ಥಿಗಳಿಗೆ ಮೊದಲನೆಯ ಟರ್ಮ್ 1ನಲ್ಲಿ ಒಳ್ಳೆಯ ಅಂಕ ಬಂದಿದೆ ಅಂದರೆ ಅದೇ ಸಾಕು, ಸ್ಟಾಪ್ ಮಾಡ್ಬೋದು. ಟರ್ಮ್ 2 ಎಕ್ಸಾಮ್ ಬರೆಯೋದು ಬೇಡ. ಟರ್ಮ್ 1ನಲ್ಲಿ ಕಡಿಮೆ ಅಂಕ ಬಂದಿದೆ, ನನಗಿನ್ನೂ ಹೆಚ್ಚು ಅಂಕ ಬರಬೇಕು, ನಾನು ಇನ್ನೂ ಟರ್ಮ್ 2 ಬರಿತೀನಿ ಅಂದರೆ ಬರಿಬೋದು, ಅದರಲ್ಲಿ ಏನು ತಪ್ಪೇನಿಲ್ಲ. ಮೊದಲನೆಯದರಲ್ಲೇ ಹ್ಯಾಪಿ ಇದ್ದರೆ ಸ್ಟಾಪ್ ಮಾಡ್ಬೋದು. ಇಲ್ಲ, ನಾನು ಮೊದಲನೇ ಪರೀಕ್ಷೆ ಟರ್ಮ್ 1 ಹ್ಯಾಪಿ ಇಲ್ಲ, ನಾನು ಟರ್ಮ್ 2 ತಗೊಳ್ಬೇಕನ್ನೋದಿದ್ರೆ ತೆಗೆದುಕೊಳ್ಳಬಹುದು. ಒಂದೇ ಪರೀಕ್ಷೆ, ಕಡ್ಡಾಯ ಇಲ್ಲ, ಅದು ವಿದ್ಯಾರ್ಥಿಗೆ ಆಯ್ಕೆ. ನೀವು ಟರ್ಮ್ 1 ಆದರೂ ತಗೊಳ್ಳಿ, ಟರ್ಮ್ 2 ಆದರೂ ತೆಗೆದುಕೊಳ್ಳಿ. ಇದು ಒಂಥರ ಟರ್ಮ್ 1ನಲ್ಲಿ ನನಗೆ ಬರೀಲಿಕ್ಕೆ ಆಗಲಿಲ್ಲ, ಟರ್ಮ್ 2 ನಾನು ತಗೊಳ್ತಾ ಇದ್ದೀನಿ, ಇದು ಓಕೆ. ಓಕೆನಾ? ಇನ್ನು 2024-25ರಿಂದಲೇ ಜಾರಿ, ವೆರಿ ಇಂಪಾರ್ಟೆಂಟ್ ನೋಡಿ, ಇದು 2024-25ರಿಂದಲೇ ಬಂದ್ಬಿಡುತ್ತೆ, ಈ ವರ್ಷದಲ್ಲಿಯೇ ಬರ್ತಾ ಇದೆ ಇದೆಲ್ಲ. ಸಿಬಿಎಸ್ಇ ಇಂದ 2 ಬಾರಿ ವಾರ್ಷಿಕ ಬೋರ್ಡ್ ಪರೀಕ್ಷೆಯನ್ನು 2024-25ರ ಶೈಕ್ಷಣಿಕ ವರ್ಷದಿಂದಲೇ ಜಾರಿಗೆ ತರಲಾಗುವುದು ಎಂದು ಕೇಂದ್ರ ಶಿಕ್ಷಣ ಸಚಿವ ಧರ್ಮೇಂದ್ರ ಪ್ರಧಾನ್ ಅವರು ತಿಳಿಸಿರುವುದಾಗಿ ವರದಿಯಾಗಿದೆ. 10 ಮತ್ತು 12ನೇ ತರಗತಿಗಳಿಗೆ ಇದನ್ನು ಅಳವಡಿಸಿಕೊಳ್ಳಲಾಗುತ್ತದೆ. ಈಗಾಗಲೇ ಈ ಮಾದರಿಯ ಪರೀಕ್ಷೆಗಳು 9 ಮತ್ತು 11ನೆಯ ತರಗತಿಗಳಿಗೆ ಪರಿಣಾಮಕಾರಿಯಾಗಿವೆ ಎಂದು ಹೇಳಿದ್ದಾರೆ. ನೋಡಿ, ಈಗಾಗಲೇ ಕೆಲವು ರಾಜ್ಯದಲ್ಲಿ ಇರಬಹುದು, ಈಗಾಗಲೇ 9 ಮತ್ತು 11ನೇ ತರಗತಿಗಳಲ್ಲಿ ಇದು ಪರಿಣಾಮ ಆಗಿದೆ, ಈಗಾಗಲೇ ಮಾಡಿದ್ದಾರೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ನಮ್ಮ ರಾಜ್ಯದಲ್ಲಿ ಇರಬಹುದು, ಬೇರೆ ಬೇರೆ ರಾಜ್ಯದಲ್ಲಿ ಮಾಡಿರಬಹುದು, ನಮ್ಮ ರಾಜ್ಯದಲ್ಲಿ ಇಲ್ಲ, ಅಥವಾ ಬೇರೆ ಬೇರೆ ರಾಜ್ಯದಲ್ಲಿ ಇದನ್ನು ಮಾಡಿದ್ದಾರೆ. 9 ಮತ್ತು 10ನೇ ತರಗತಿಗೆ ಈ ರೀತಿ ಮಾಡಿದಾರಂತೆ. ಓಕೆ, ಯಾವಾಗ ಎಕ್ಸಾಮು? ನವೆಂಬರ್ ಡಿಸೆಂಬರ್ನಲ್ಲಿ ಪರೀಕ್ಷೆ ವಿದ್ಯಾರ್ಥಿಗಳಿಗೆ. ನವೆಂಬರ್ ಮತ್ತು ಡಿಸೆಂಬರ್ನಲ್ಲಿ ವಿದ್ಯಾರ್ಥಿಗಳಿಗೆ ಪರೀಕ್ಷೆ ಇರುತ್ತದೆ. ವಿದ್ಯಾರ್ಥಿಗಳ ಮೇಲಿನ ಒತ್ತಡವನ್ನು ಕಡಿಮೆ ಮಾಡುವ ಉದ್ದೇಶದಿಂದ ಈ ಪದ್ಧತಿಯನ್ನು ಜಾರಿಗೆ ತರಲಾಗುತ್ತಿದೆ. ಒಂದು ಪರೀಕ್ಷೆಯಲ್ಲಿ ಉತ್ತಮ ಸ್ಕೋರ್ ಬಂದು ಅದಕ್ಕೆ ತೃಪ್ತರಾಗಿದ್ದರೆ ಎರಡನೆಯ ಪರೀಕ್ಷೆಗೆ ಹಾಜರಾಗಿರುವ ಆಯ್ಕೆಯನ್ನು ಮಾಡಿಕೊಳ್ಳಬಹುದು. ವಾರ್ಷಿಕವಾಗಿ 2 ಪರೀಕ್ಷೆಗಳು ಕಡ್ಡಾಯವಾಗಿರುವುದಿಲ್ಲ. ಇದನ್ನು ಮೆರಿಟ್ ಪಟ್ಟಿಯನ್ನು ನಿರ್ಧರಿಸಲು ಬಳಸಲಾಗುತ್ತದೆ. 2025ರ ಬೋರ್ಡ್ ಪರೀಕ್ಷೆಗಳು 2024ರ ನವೆಂಬರ್ ಡಿಸೆಂಬರ್ನಲ್ಲಿ ನಡೆಯುವ ಸಾಧ್ಯತೆ ಇದೆ. ಎರಡನೆಯ ಪರೀಕ್ಷೆ 2025ರ ಫೆಬ್ರವರಿ ಮಾರ್ಚ್ನಲ್ಲಿ ನಿಗದಿಪಡಿಸಲಾಗಿದೆ. ವರ್ಷಕ್ಕೆ 2 ಬಾರಿ ಬೋರ್ಡ್ ಪರೀಕ್ಷೆಗಳು ವಿದ್ಯಾರ್ಥಿಗಳ ಒತ್ತಡವನ್ನು ಎಷ್ಟರ ಮಟ್ಟಿಗೆ ಕಡಿಮೆ ಮಾಡುತ್ತದೆ ಎಂಬುದನ್ನು ಕಾದು ನೋಡಬೇಕಾಗಿದೆ.
ನೋಡಿ, ಎರಡು ಸಲ ಎಕ್ಸಾಮ್ ಇರುತ್ತದೆ. ಯಾವಾಗ? ನವೆಂಬರ್ ಮತ್ತು ಡಿಸೆಂಬರ್ನಲ್ಲಿ ಇರುತ್ತದೆ, ಫೆಬ್ರವರಿ ಮತ್ತು ಮಾರ್ಚ್ನಲ್ಲಿ ಇರುತ್ತದೆ. ಇದು ಎರಡು ಸಲ ಎಕ್ಸಾಮ್ ಇರುವಂಥ ಒಂದು ಪದ್ಧತಿ. ಈಗಾಗಲೇ ಕೆಲವು ರಾಜ್ಯದಲ್ಲಿ 9 ಮತ್ತು 10ನೇ ತರಗತಿ ವಿದ್ಯಾರ್ಥಿಗಳಿಗೆ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿನೂ ಕೂಡ ಆಗಬಹುದು. ಯಾವಾಗ ನೋಡಿ, ಇದು ಫೆಬ್ರವರಿ ಮತ್ತು ಮಾರ್ಚ್ನಲ್ಲಿ ಆಗುತ್ತದೆ. ಒಂದು ನವೆಂಬರ್ ಡಿಸೆಂಬರು, ಇನ್ನೊಂದು ಫೆಬ್ರವರಿ ಮಾರ್ಚ್. ಅಂದರೆ ವಿದ್ಯಾರ್ಥಿಗಳಿಗೆ ಒಂದು ಒತ್ತಡ ಕಡಿಮೆ ಮಾಡಬೇಕಾಗಿದೆ. ಹೊರೆ, ಪರೀಕ್ಷೆ ಪರೀಕ್ಷೆ ಅನ್ನೋದು ಭಯ ಬೇಡ, ಅಥವಾ ಕಡಿಮೆ ಅಂಕ ಬಂತು ಅಂತ ಮಗು ಏನಾದರೂ ಅನಾಹುತ ಮಾಡ್ಕೊಳ್ಳೋದು ಬೇಡ. ಮಗು ಬಹಳ ಸರಳವಾಗಿ ಈಸಿಯಾಗಿ ಪರೀಕ್ಷೆಯನ್ನು ಬರೀಲಿ ಅನ್ನೋ ಕಾರಣಕ್ಕೋಸ್ಕರ ಒಟ್ಟಿನಲ್ಲಿ ಟೋಟಲಿ ಹೇಳಬೇಕಂದ್ರೆ ಮಕ್ಕಳ ಹಿತದೃಷ್ಟಿಯಿಂದ ಇದು ಪರೀಕ್ಷೆ ಬರೆಯುವುದು ವಿದ್ಯಾರ್ಥಿಗಳ ಆಯ್ಕೆನೇ ಆಗಿರುತ್ತದೆ. ಅವರು ಆಯ್ಕೆ ಮಾಡ್ಕೊಳ್ಳೋದು, ಯಾವ ಟರ್ಮ್ 1 ಬೇಕೋ, ಟರ್ಮ್ 2 ಬೇಕೋ, ಅಥವಾ ಆ ಅಂಕನೇ ಹ್ಯಾಪಿನೋ, ಈ ಅಂಕ ಬೇಡವೋ, ಯಾವುದು ಎಲ್ಲದಕ್ಕೂ ಕೂಡ ಮಕ್ಕಳಿಗೆ ಬಿಟ್ಟಿರುವಂಥದ್ದು ಸಿಬಿಎಸ್ಇ ಬೋರ್ಡ್. ಇದು ಒಂದು ಒಳ್ಳೆಯ ಒಂದು ಅಭಿಪ್ರಾಯ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ. ಒಟ್ಟಿನಲ್ಲಿ ವಿದ್ಯಾರ್ಥಿಗಳಿಗೆ ಒಂದು ಗುಡ್ ನ್ಯೂಸ್ ಸಿಬಿಎಸ್ಇ ಬೋರ್ಡ್ ಕೊಟ್ಟಿದೆ ಅಂತ ಹೇಳ್ತೀನಿ. ಧನ್ಯವಾದಗಳು. Thank you. Bye bye.